ಅಮಾವಾಸ್ಯೆ Tejaswi Surya ಕೇಂದ್ರದಿಂದ ಹಣ ತರಲ್ಲ, ಬಿಜೆಪಿಗರ ವಿರುದ್ಧ ಸಿಎಂ Siddaramaiah ಬೆಂಕಿ ದಾಳಿ. ಅಶೋಕಣ್ಣನಿಗೆ Priyank Kharge ಕೊಟ್ಟಿದ್ದೆಂತ ತಿರುಗೇಟು. ಟಗರು ರೊಚ್ಚಿಗೆದ್ದಿದೆ, ಗುಟುರು ಹಾಕಿ ಕಾಲ್ ಕೆರೆದು ನಿಂತಿದೆ, ಎದುರಾಳಿಗಳನ್ನ ಮಾತಿನ ಮಿಸೈಲ್ಗಳಿಂದ ಕುಟ್ಟಿ ಕೆಡವುತ್ತಿದೆ, ಬಿಜೆಪಿಗರ ವಿರುದ್ಧ ಬೆಂಕಿ ದಾಳಿ ನಡೆಸುತ್ತಿದೆ. ಅದರಲ್ಲೂ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದ Tejaswi Surya ಅವರ ವಿರುದ್ಧ Siddaramaiah ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ್ದಾರೆ. ಇತ್ತ ವಿಪಕ್ಷ ನಾಯಕ R Ashok ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರಿಗೂ ಸಚಿವ Priyank Kharge ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಿದು ಕೈ ಕಮಲದ ಜಟಾಪಟಿ ಯಂತ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Siddaramaiah ರಾಜ್ಯ ಕಾಂಗ್ರೆಸ್ನ ಸಿಂಗಲ್ ಶೇರ್. ಬಿಜೆಪಿ ನಾಯಕರು ಸರ್ಕಾರವನ್ನ ಟೀಕಿಸುತ್ತಿದ್ರೆ Siddaramaiah ಸುಮ್ಮನೆ ಕೂರುವಂತ ಜಾಯಮಾನದವರಂತೂ ಅಲ್ವೇ ಅಲ್ಲ. ಕೇಂದ್ರ ಸರ್ಕಾರದ ತೆರಿಗೆ ಪಾಲಿನ ಹಂಚಿಕೆ ಮತ್ತು ಅನುದಾನ ತಾರತಮ್ಯದ ಬಗ್ಗೆ ಆಗಾಗ ಸಿಡಿದೇಳ್ತಾನೆ ಇರ್ತಾರೆ. ನಿನ್ನೆ ರಾಜ್ಯ ಬಿಜೆಪಿ ಸಂಸದರ ಬಗ್ಗೆ ಕೆಂಡ ಕಾರಿರೋ Siddaramaiah, ರಾಜ್ಯದಿಂದ ಆರಿಸಿ ದೆಹಲಿಗೆ ಕಳಿಸಿರುವ ರಾಜ್ಯದ ಸಂಸದರು ಕರ್ನಾಟಕಕ್ಕೆ ಕೊಡಬೇಕಾದ ದುಡ್ಡನ್ನ ಕೇಂದ್ರದ ಬಳಿ ಕೇಳಿಲ್ಲ ಅಂತೇಳಿ ಗುಡುಗಿದ್ರು. ಸಂಸದ ಪಿ ಸಿ ಮೋಹನ್ ಕೇಳಲಿಲ್ಲ, ಅವನು ಯಾರೋ ಸೌತ್ನಲ್ಲಿ ಇದ್ದಾನಲ್ಲ, ಅಮಾವಾಸ್ಯೆ Tejaswi Surya, ಆತ ಕೂಡ ಕೇಂದ್ರದ ಬಳಿ ಹಣ ಕೇಳಲಿಲ್ಲ. ಆಯಮ್ಮ ಶೋಭಾ ಕರಂದ್ಲಾಜೆ ಕೂಡ ಹಣ ತರಲಿಲ್ಲ. ಮಂತ್ರಿಯಾಗಿರುವ ಕುಮಾರಸ್ವಾಮಿ ಕೂಡ ಕೇಂದ್ರದ ಬಳಿ ಹಣ ಕೇಳಿಲ್ಲ. ಅದಕ್ಕೆ ಕುಮಾರಸ್ವಾಮಿ ಸೇರಿ ಎಲ್ಲ ಸಂಸದರನ್ನ ಸೋಲಿಸಿ ಅಂತೇಳಿ ಕರೆ ನೀಡಿದ್ರು. ಪ್ರಧಾನಿ ಮೋದಿಗೆ ಕರ್ನಾಟಕದ ಮೇಲೆ ದ್ವೇಷವಿದೆ. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಹಣ ಬರಲ್ಲ, ನಾವು ಕೊಟ್ಟ ತೆರಿಗೆ ಹಣವು ವಾಪಸ್ ಕೊಡಲ್ಲ. ಕೇಂದ್ರಕ್ಕೆ ತೆರಿಗೆ ರೂಪದಲ್ಲಿ ಒಂದು ರೂಪಾಯಿ ಕೊಡ್ತೇವೆ, ಆದ್ರೆ ನಮ್ಗೆ ಕೇಂದ್ರದಿಂದ ಹದಿನಾಲ್ಕು ಹದಿನೈದು ಪೈಸೆ ತೆರಿಗೆ ವಾಪಸ್ ಬರ್ತಿದೆ ಅಷ್ಟೇ. ಇನ್ನ ಬಿಜೆಪಿಯವರು ಕೇಂದ್ರದ ಹಣ ಅಂತಾರೆ. ಬಿಜೆಪಿಯವರು ಜಿಎಸ್ಟಿ ಇಳಿಕೆಯನ್ನ ದೀಪಾವಳಿ ಗಿಫ್ಟ್ ಅಂತ ಬ್ಯಾನರ್ ಹಾಕೊಳ್ತಾರೆ. ಎಂಟು ವರ್ಷ ತೆರಿಗೆ ವಸೂಲಿ ಮಾಡಿ ಈಗ ದೀಪಾವಳಿ ಗಿಫ್ಟ್ ಅಂತೆ. ಯಾವ ದೀಪಾವಳಿ ಗಿಫ್ಟ್ ಅಪ್ಪ ಇದು ಅಂತೇಳಿ Siddaramaiah ಕಿಡಿಕಾರಿದ್ರು. ಇನ್ನ ಆರ್ ಎಸ್ ಎಸ್ ನಿಷೇಧದ ಬಗ್ಗೆ ರಿಯಾಕ್ಟ್ ಮಾಡಿರೋ Siddaramaiah, ನಮ್ಮ ಸರ್ಕಾರ ಆರ್ ಎಸ್ ಎಸ್ ಅನ್ನ ನಿಷೇಧ ಮಾಡಿಲ್ಲ, ಬಿಜೆಪಿ ಸರ್ಕಾರ ಆದೇಶ ಮಾಡಿದ್ದನ್ನೇ ಪುನರುಚ್ಚರಿಸಿದ್ದೇವೆ ಅಂತೇಳಿದ್ದಾರೆ. ಅಂದ್ರೆ ಸರ್ಕಾರ ಆರ್ ಎಸ್ ಎಸ್ ನಿಷೇಧ ಮಾಡಿಲ್ಲ, ಶಾಲಾ ಕಾಲೇಜು ಆವರಣದಲ್ಲಿ ಸಂಘ ಸಂಸ್ಥೆಗಳು ಅನುಮತಿ ಪಡೆಯಬೇಕು ಅಂತ ಹೊರಡಿಸಿರುವ ಆದೇಶದಲ್ಲಿ ಆರ್ ಎಸ್ ಎಸ್ ಎಂದು ಎಲ್ಲಿಯೂ ಉಲ್ಲೇಖ ಮಾಡಿಲ್ಲ ಅಂತ ಹೇಳಿದ್ದಾರೆ. ಆದೇಶದಲ್ಲಿ ಯಾವುದೇ ನಿರ್ದಿಷ್ಟ ಸಂಘ ಅಥವಾ ಸಂಸ್ಥೆ ಎಂದಿಲ್ಲ. ಬಿಜೆಪಿ ಸರ್ಕಾರ ಆದೇಶ ಮಾಡಿದ್ದನ್ನೇ ನಾವು ಪುನರುಚ್ಚರಿಸಿದ್ದೇವೆ. ಅವರು ಮಾಡಬಹುದು, ನಾವು ಮಾಡಬಾರದೆ. ಎರಡು ಸಾವಿರದ ಹದಿಮೂರರಲ್ಲಿ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಸಂಘ ಸಂಸ್ಥೆಗಳು ಶಾಲಾ ಕಾಲೇಜು ಆವರಣದಲ್ಲಿ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದನ್ನು ನಿಷೇಧಿಸಿದ್ರು. ಜಗದೀಶ್ ಶೆಟ್ಟರ್ ಅವರು ಶಿಕ್ಷಣ ಇಲಾಖೆ ಆದೇಶ ಮಾಡಿತ್ತು, ನಾನಲ್ಲ ಅಂತೇಳಿ Siddaramaiah ಹೇಳಿದ್ದಾರೆ. ಇವರು ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲೇ ಆದೇಶ ಹೊರಡಿಸಿದ್ದಾರೆ. ಸಂಘ ಸಂಸ್ಥೆಗಳಿಗೆ ಅನುಮತಿ ಕೊಡಲೇಬೇಕು ಎಂದೇನಿಲ್ಲ. ಶಾಂತಿ ಸುವ್ಯವಸ್ಥೆ ಮೇಲೆ ಬೀರುವ ಪರಿಣಾಮಗಳನ್ನು ಯೋಚಿಸಿ ಅನುಮತಿ ನೀಡುವುದು ಬಿಡುವುದು ಅವಲಂಬಿತವಾಗಿದೆ ಅಂತೇಳಿ Siddaramaiah ಹೇಳಿದ್ದಾರೆ.
ನೂರು Siddaramaiah ಬಂದರೂ ಎದುರಿಸೋ ಶಕ್ತಿ ಆರ್ಎಸ್ಎಸ್ಗಿದೆ. ಔಟ್ ಗೋಯಿಂಗ್ ಸಿಎಂ ಅಂತ ಕಾಲೆಳೆದ R Ashok. ಆರ್ಎಸ್ಎಸ್ಗೆ ನೂರಾರು Siddaramaiah ನವರನ್ನ ಎದುರಿಸುವ ಶಕ್ತಿ ಇದೆ ಅಂತ ವಿಪಕ್ಷ ನಾಯಕ R Ashok ಹೇಳಿದ್ದಾರೆ. ದೇಶದ ಪ್ರಧಾನಿ ನೆಹರು ಅವರನ್ನೇ ಎದುರಿಸಿರುವಾಗ ಇವರ್ಯಾರು ಔಟ್ ಗೋಯಿಂಗ್ ಸಿಎಂಗೆ ಹೆದರೋಕ್ಕಾಗುತ್ತಾ ಅಂತ ಪ್ರಶ್ನಿಸಿದ್ದಾರೆ. ಇವರು ಯಾವಾಗ ಹೋಗ್ತಾರೋ ಅಂತ ಜನ ಕಾಯ್ತಿದ್ದಾರೆ. ಆರ್ಎಸ್ಎಸ್ ಈ ವಿಚಾರವನ್ನ ಕೂಲಾಗಿ ತಗೊಂಡಿದೆ. ಆದ್ರೆ ಆರ್ಎಸ್ಎಸ್ ಇದನ್ನ ಕೇರ್ ಮಾಡಲ್ಲ ಅಂತ ಅಶೋಕ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಮೋದಿ ನೋಡಿದಷ್ಟು ಒಳ್ಳೆಯವರಲ್ಲ ಎಂಬ ಸಿಎಂ ಹೇಳಿಕೆ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ R Ashok, ನೀವು ಅದಕ್ಕಿಂತ ಕೆಟ್ಟವರು ಅಂತ ಕಾಲೆಳೆದಿದ್ದಾರೆ. ನಾನೇ ದುಡ್ಡು ಕೊಟ್ಟು ನಾನೇ ಉದ್ಘಾಟನೆ ಮಾಡಿದ್ದೇನೆ ಅಂತ ಒಂದು ಉದಾಹರಣೆ ಕೊಡಿ. ಮೋದಿ ಅಂದ್ರೆ ಅಭಿವೃದ್ಧಿ. ಕೆಲವು ದೇಶದವರಂತೂ ಕೋವಿಡ್ ಸಂದರ್ಭದಲ್ಲಿ ಮೋದಿ ಕಾಲಿಗೆ ಬಿದ್ದಿದ್ದಾರೆ. ಮೋದಿಗೆ ಬೈದ್ರೆ ನಮ್ಮ ಲೆವೆಲ್ ಜಾಸ್ತಿ ಆಗುತ್ತೆ ಅಂತಷ್ಟೇ ಇವರದ್ದು. ಮೋದಿ ಲೆವೆಲ್ ಅವರದ್ದೇ, ನಿಮ್ಮ ಲೆವೆಲ್ ನಿಮ್ಮದೇ ಅಂತ ಟಾಂಗ್ ಕೊಟ್ಟಿದ್ದಾರೆ. ಇನ್ನ ಇಷ್ಟಕ್ಕೆ ನಿಲ್ಲದ R Ashok ಅವರು ಆರ್ಎಸ್ಎಸ್ ಚಟುವಟಿಕೆಗಳಿಗೆ ಪರೋಕ್ಷ ಕಡಿವಾಣ ವಿಚಾರಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಈ ಸರ್ಕಾರಕ್ಕೆ ಓದಲು ಬರುತ್ತಾ? ಜಗದೀಶ್ ಶೆಟ್ಟರ್ ಸರ್ಕಾರದ ಪತ್ರವನ್ನ ಸರಿಯಾಗಿ ಓದಲಿ. ಶೆಟ್ಟರ್ ಅವರು ಸಹಿ ಹಾಕಿಲ್ಲ, ಅವರಿಗೆ ಫೈಲ್ ಬಂದೇ ಇಲ್ಲ. ನಮ್ಮ ಕ್ಯಾಬಿನೆಟ್ನಲ್ಲಿ ಈ ನಿರ್ಧಾರವೇ ಆಗಿಲ್ಲ. ಚಾಮರಾಜಪೇಟೆಯ ಒಂದು ಶಾಲೆಯ ಬಗ್ಗೆ ಒಂದು ದೂರು ಬಂದಿತ್ತು. ಸರ್ಕಾರಿ ಶಾಲೆಗಳಲ್ಲಿ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕು ಅಂತೇಳಿ ಆ ಶಾಲೆಗೆ ಮಾತ್ರ ಉತ್ತರ ನೀಡಿರೋ ಪತ್ರ ಅದು. ಸಿಎಂ ಯಾರಾಗಿದ್ರು ಎಂದು ಈಗ ಕಾಂಗ್ರೆಸ್ನವರು ಕೇಳುತ್ತಿದ್ದಾರೆ. ಹಾಗಾದ್ರೆ ಹದಿನಾಲ್ಕು ಸೈಟ್ ಹೊಡೆದಾಗ, ವಾಲ್ಮೀಕಿ ನಿಗಮದ ಹಗರಣ ನಡೆದಾಗ ಸಿಎಂ ಯಾರಾಗಿದ್ರು ಅಂತೇಳಿ R Ashok ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ಶೆಟ್ಟರ್ ಸಿಎಸ್ ಸಹಿ ಹಾಕಿದ್ದಾರಾ? ನೀವು ಈಗ ಸರ್ಕಾರಿ ಸ್ಥಳ, ದೇವಾಲಯ, ಅನುದಾನಿತ ಶಾಲೆ ಎಲ್ಲವನ್ನು ಸೇರಿಸಿದ್ದೀರಿ. ಇದೆಲ್ಲ ಜಗದೀಶ್ ಶೆಟ್ಟರ್ ಪತ್ರದಲ್ಲಿತ್ತ ಅಂತ ಪ್ರಶ್ನಿಸಿದ್ದಾರೆ. ಶೆಟ್ಟರ್ ಹೆಸರನ್ನ ಅನವಶ್ಯಕವಾಗಿ ತರುತ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಗೋವುಗಳ ಕಳ್ಳ ಸಾಗಣೆ ಮಾಡೋರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿದ್ರು. ಆದ್ರೆ ಅಲ್ಲಿನ ಮಂತ್ರಿ Priyank Kharge ಪತ್ರ ಬರೆದು ಕೇಸ್ ಹಿಂಪಡೆಯಲು ಮನವಿ ಮಾಡಿದ್ರು. ಈ ಹಿಂದಿನ ಕ್ಯಾಬಿನೆಟ್ನಲ್ಲಿ ಕೇಸ್ ಹಿಂಪಡೆಯಲಾಗಿದೆ ಅಂತ R Ashok ಆರೋಪಿಸಿದ್ದಾರೆ. ಇನ್ನ ಮಾತೆತ್ತಿದ್ರೆ ಅಂಬೇಡ್ಕರ್, ಮಹಾತ್ಮ ಗಾಂಧಿ ಅಂತಾರೆ. ಆದ್ರೆ ಅವರ ವಿಚಾರಕ್ಕೆ ಬೆಲೆ ಇಲ್ಲ. ಈ ಸರ್ಕಾರ ಏನ್ ಮಾಡ್ತಿದೆ? ತಾಲಿಬಾನ್ ಸರ್ಕಾರ ಇದು. ಹುಬ್ಬಳ್ಳಿ ಕೇಸಲ್ಲಿ ನಾವು ನ್ಯಾಯಾಲಯದ ಮೆಟ್ಟಿಲೇರಿ ಹೇಗೆ ಜಯ ಪಡೆದವು, ಅದೇ ರೀತಿ ಈ ಪ್ರಕರಣದಲ್ಲೂ ನ್ಯಾಯಾಲಯದ ಮೆಟ್ಟಿಲೇರ್ತೇವೆ. ಕೇಸ್ ಹಿಂಪಡೆದ ಕ್ರಮವನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತೇವೆ ಅಂತೇಳಿ R Ashok ಹೇಳಿದ್ರು. ತೇಜಸ್ವಿ ಸೂರ್ಯನ ಅಮಾವಾಸ್ಯೆ ಅಂತೇಳಿ ಸಿಎಂ Siddaramaiah ಹೇಳಿರೋ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ R Ashok, ಜನ ತಾವೇ ಹೇಳ್ಬೇಕು ಯಾವ ಮುಖದಲ್ಲಿ ತೇಜಸ್ಸಿದೆ, ಅಮಾವಾಸ್ಯೆ ಯಾರು ಎಂದು. ರಸ್ತೆ ಗುಂಡಿ ನೋಡಿದ್ರೆ ಗೊತ್ತಾಗುತ್ತೆ ಯಾರು ಅಮಾವಾಸ್ಯೆ ಪೂರ್ಣಿಮೆ ಎಂದು. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಿಲ್ಲ, ಬೆಂಗಳೂರಿನ ರಸ್ತೆ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಟೀಕಿಸಿದ್ದಾರೆ. ಕಲಬುರಗಿಗೆ ಹೇಗೆ ಹೆಲಿಕಾಪ್ಟರ್ನಲ್ಲಿ ಹೋದ್ರಿ? ನೀವು ಹಾಕಿರೋ ರಸ್ತೆ ಹಾಗಿದೆ, ಅಲ್ಲಿಗೆ ಹೋಗೋವರೆಗೂ ನಿಮ್ಮ ಕಾಲಿನ ನಾಲ್ಕು ಗಾಲಿ ಹೋಗ್ಬಿಡೋದು ಅಂತ ವ್ಯಂಗ್ಯವಾಡಿದ್ರು. ಅಷ್ಟೇ ಅಲ್ಲ, Tejaswi Surya ಅದನ್ನ ವಾಪಸ್ ನಿಮಗೆ ಹೇಳಿದ್ರೆ ಹೇಗಾಗ್ಬೇಡ, ತೇಜಸ್ವಿಗೆ ಹೇಳ್ತೇನೆ ಪ್ರತಿಕ್ರಿಯೆ ನೀಡಬೇಕು ಎಂದು. ತೇಜಸ್ವಿ ಗೆದ್ದಿರೋದು ಮೂರ್ನಾಲ್ಕು ಲಕ್ಷ ಲೀಡ್ನಿಂದ, ಆದ್ರೆ ನೀವು ಗೆದ್ದಿರೋದು ಒಮ್ಮೆ ಇನ್ನೂರ ಐವತ್ತಾರು ವೋಟ್ನಿಂದ. ಈಗ ಏನೋ ಮೂರ್ ಸಾವಿರ ವೋಟ್ನಿಂದ ಗೆದ್ದಿದ್ದೀರಿ. ತೇಜಸ್ವಿಯನ್ನ ಜನ ಸೂರ್ಯ ಎಂದು ಒಪ್ಪಿದ್ದಾರೆ. ಅದೇ ಕಾರಣಕ್ಕೆ ಅವರಿಗೆ ಹೆಚ್ಚು ಲೀಡ್ನಿಂದ ಗೆಲ್ಲಿಸಿರೋದು. ನಿಮ್ಗೆ ವೋಟ್ ಶಾರ್ಟೇಜ್ ಬಿದ್ದಾಗ ಬೇಕಾದ್ರೆ ಹೇಳಿ, ತೇಜಸ್ವಿ ಹತ್ರ ನಾಲ್ಕು ಲಕ್ಷ ಹೆಚ್ಚುವರಿ ವೋಟ್ ಇದೆ, ಬೇಕಿದ್ರೆ ಟ್ರಾನ್ಸ್ಫರ್ ಮಾಡೋಣ ಅಂತೇಳಿ R Ashok ವ್ಯಂಗ್ಯವಾಡಿದ್ದಾರೆ. ಮತ್ತೊಂದು ಕಡೆ BY Vijayendra ಕೂಡ ಸಿದ್ದು ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರ ನಡೆಸಿದ್ದಾರೆ. ರಾಜ್ಯದಲ್ಲಿ Siddaramaiah ನೇತೃತ್ವದ ಸರ್ಕಾರ ಗ್ಯಾರಂಟಿ ಎಂದು ಜಪಿಸುತ್ತಾ ತೆರಿಗೆದಾರರ ಹಣವನ್ನ ಲೂಟಿ ಮಾಡ್ತಿದೆ ಮತ್ತು ಆ ಹಣವನ್ನ ತನ್ನ ಹೈಕಮಾಂಡ್ಗೆ ಕಳಿಸುತ್ತಿದೆ ಅಂತೇಳಿ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ BY Vijayendra ಆರೋಪಿಸಿದ್ದಾರೆ. ಕರ್ನಾಟಕವನ್ನ ಕಾಂಗ್ರೆಸ್ ಹೈಕಮಾಂಡ್ಗೆ ರಾಹುಲ್ ಗಾಂಧಿಗೆ ಎಟಿಎಂ ಮಾಡಿಕೊಟ್ಟಿದ್ದೇ Siddaramaiah ಸರ್ಕಾರದ ಎರಡೂವರೆ ವರ್ಷಗಳ ಸಾಧನೆ ಅಂತೇಳಿ BY Vijayendra ಹೇಳಿದ್ದಾರೆ. ಇದಕ್ಕೆ ಸಚಿವ Priyank Kharge ಟ್ವೀಟ್ ಮಾಡುವ ಮೂಲಕ ತಕ್ಕ ತಿರುಗೇಟನ್ನ ಕೊಟ್ಟಿದ್ದಾರೆ. ಬಿಜೆಪಿ ಹೈಕಮಾಂಡ್ಗೆ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಕಪ್ಪ ನೀಡಿದ್ದನ್ನ ಯಡಿಯೂರಪ್ಪ ಹಾಗೂ ದಿವಂಗತ ಅನಂತಕುಮಾರ್ ಅವರ ಸಂಭಾಷಣೆಯಲ್ಲಿ ಬಹಿರಂಗವಾಗಿದ್ದನ್ನ ರಾಜ್ಯ ಬಿಜೆಪಿ ನಾಯಕರು ಮರೆತಿದ್ದಾರೆಯೇ? ಮರೆತಿದ್ರೆ ನಾವು ಮತ್ತೊಮ್ಮೆ ನೆನಪಿಸುತ್ತಿದ್ದೇವೆ ಅಂತ ಹೇಳಿದ್ದಾರೆ. ಸಂಸದ ಬಿ ವೈ ರಾಘವೇಂದ್ರ ತಮ್ಮ ತಂದೆಯವರ ಮಾತುಗಳನ್ನ ಒಮ್ಮೆ ಕಿವಿಗೊಟ್ಟು ಕೇಳಿಸಿಕೊಂಡು ನಂತರ ಮಾತನಾಡಿದರೆ ಉತ್ತಮ. ಬಿಜೆಪಿಯಲ್ಲಿ ಮುಖ್ಯಮಂತ್ರಿ ಹುದ್ದೆಗೆ ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ ಕೊಡಬೇಕು ಎಂದಿದ್ದವರು ಬಿಜೆಪಿಯವರ. ಮಂತ್ರಿಗಿರಿಗೆ ಅರವತ್ತರಿಂದ ಎಪ್ಪತ್ತು ಕೋಟಿ ರೂಪಾಯಿ ಕೊಡಬೇಕು ಎಂದವರು ಬಿಜೆಪಿಯವರ. ಬಿಜೆಪಿ ಹೈಕಮಾಂಡ್ ಹುದ್ದೆಗಳನ್ನ ಮಾರಾಟಕ್ಕಿಟ್ಟು ವ್ಯಾಪಾರಕ್ಕೆ ಕುಳಿತಿತ್ತು ಅನ್ನೋದನ್ನ ಬಿಜೆಪಿಯವರೇ ಬಹಿರಂಗಪಡಿಸಿದ್ರು. ಕರ್ನಾಟಕದ ಸಂಪನ್ಮೂಲವನ್ನ ಹೈಕಮಾಂಡ್ ಸಮರ್ಪಣಾ ಮಸ್ತು ಮಾಡಿದ ಕೀರ್ತಿ ಬಿಜೆಪಿಯದ್ದೇ ಹೊರತು ಕಾಂಗ್ರೆಸ್ನದ್ದಲ್ಲ ಅಂತೇಳಿ ಸಚಿವ Priyank Kharge ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ರಾಜ್ಯ ಬಿಜೆಪಿ ಮತ್ತು ಕಾಂಗ್ರೆಸ್ ನಾಯಕರ ನಡುವಿನ ಈ ವಾಕ್ಸಮರದ ಬಗ್ಗೆ ನೀವೇನಂತೀರಾ? ಹೈಕಮಾಂಡ್ಗೆ ಕಪ್ಪ ಕಾಣಿಕೆ ಕಳಿಸುತ್ತಿರೋದು ಕಾಂಗ್ರೆಸ್ ಸರ್ಕಾರನ, ಈ ಹಿಂದಿನ ಬಿಜೆಪಿ ಸರ್ಕಾರನ? ಈ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಭ್ರಷ್ಟಾಚಾರದ ಆರೋಪಗಳು ಯಥೇಚ್ಛವಾಗಿ ಕೇಳಿ ಬಂದ್ರು. ಈಗ ಬಿಜೆಪಿ ನಾಯಕರು ಅದ್ಯಾವುದು ನಡೆದೇ ಇಲ್ಲ, ಬಿಜೆಪಿ ಸರ್ಕಾರದ ಆಡಳಿತದಲ್ಲಿ ರಾಮರಾಜ್ಯ ಇತ್ತು ಅನ್ನೋ ರೇಂಜ್ಗೆ ಈಗಿನ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಗಿಬಿದ್ದಿರೋದೇಕೆ? ಮತ್ತೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬಂದ್ರೆ ಭ್ರಷ್ಟಾಚಾರ ಮುಕ್ತ ಆಡಳಿತ ಕೊಡಲು ಸಾಧ್ಯವಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.